ನಮಸ್ಕಾರ ಸ್ನೇಹಿತರೆ, ಒಳ ಮೀಸಲಾತಿ ವರದಿ ಸಲ್ಲಿಸುವ ದಿನಾಂಕ ನಿಗದಿ. ಆಗಸ್ಟ್ ನಾಲ್ಕಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಸಲ್ಲಿಕೆ ಅಂತಕ್ಕಂಥದ್ದು ನೋಡಬಹುದು. ಆಗಸ್ಟ್ ಏಳಕ್ಕೆ ಸಂಪುಟ ಸಭೆ, ಆಗಸ್ಟ್ ಹನ್ನೊಂದಕ್ಕೆ ಮುಂಗಾರು ಅಧಿವೇಶನದಲ್ಲಿ ಮಂಡನೆ ಅಂತಕ್ಕಂಥದ್ದು. ಹಾಗಾದ್ರೆ ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಅಂತಕ್ಕಂಥದ್ದು. ಏಕೆಂದರೆ ಒಳ ಮೀಸಲಾತಿ ವರದಿಯ ಸಲ್ಲಿಕೆ ದಿನಾಂಕ ನಿಗದಿಯಾಗಿದ್ದು, ಅದು ಆಗಸ್ಟ್ ಹದಿನಾಲ್ಕರಂದು ಪ್ರಾರಂಭವಾಗ್ತಕ್ಕಂಥ ಮುಂಗಾರು ಅಧಿವೇಶನದಲ್ಲಿ ಮಂಡನೆ ಆಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಿವೆ. ಹಾಗಾಗಿ ಎಷ್ಟೋ ನೇಮಕಾತಿಗಳು ಈ ಒಳ ಮೀಸಲಾತಿಯ ಕಾರಣದಿಂದಾಗಿ ತಡೆಯಲಾಗಿದ್ದು, ಹಾಗಾಗಿ ಯಾವಾಗ ಒಳ ಮೀಸಲಾತಿ ಜಾರಿ ಆಗ್ತದಲ್ಲ ಅದರ ಮರುದಿನವೇ ನಾವು ಎಲ್ಲಾ ನೋಟಿಫಿಕೇಶನ್ಗಳನ್ನ ಪ್ರಾರಂಭಿಸ್ತೀವಿ ಅಂತೇಳಿ ಸರ್ಕಾರನೂ ಕೂಡ ಏನ್ ಮಾಡಿದೆ ಅಂದ್ರೆ ಪ್ರೆಸ್ ಮೀಟ್ ಸಂದರ್ಭದಲ್ಲಿ ತಿಳಿಸಿದೆ ಅಂತಕ್ಕಂಥದ್ದು. ಹಾಗಾಗಿ ಈ ಒಳ ಮೀಸಲಾತಿಯ ವರದಿ ಸಲ್ಲಿಕೆ ಆಗುವುದು ಬಹಳಷ್ಟು ಮುಖ್ಯವಾದಂತ ಒಂದು ಸಂಗತಿಯಾಗಿದೆ ಅಂತಕ್ಕಂಥದ್ದು ನೀವು ನೋಡಬಹುದು. ಮುಂಗಾರು ಅಧಿವೇಶನಕ್ಕೆ ಒಂದು ವಾರ ಬಾಕಿ ಇರುವಾಗಲೇ ಬಹು ನಿರೀಕ್ಷಿತ ಒಳ ಮೀಸಲಾತಿ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಲಿದ್ದು, ಮುಂದಿನ ಸಚಿವ ಸಂಪುಟದಲ್ಲಿಯೇ ವರದಿ ಮಂಡನೆಯಾಗುವ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ನಿವೃತ್ತ ನ್ಯಾಯಾಧೀಶ ಎಚ್ ಎನ್ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ವಿಚಾರಣಾ ಆಯೋಗವು ಆಗಸ್ಟ್ ನಾಲ್ಕರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿ ಸಲ್ಲಿಕೆ ಮಾಡಲಿದ್ದೆ. ಇದರ ನಂತರ ವರದಿಯನ್ನ ಆಗಸ್ಟ್ ಏಳರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಆಗುವ ನಿರೀಕ್ಷೆ ಇದೆ. ಒಂದು ವೇಳೆ ಅನುಮೋದನೆಗೊಂಡರೆ ಅಧಿವೇಶನದಲ್ಲಿ ಇದು ಮಂಡನೆಯಾಗುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ ಅಂತಕ್ಕಂಥದ್ದು. ಅಂದ್ರೆ ವರದಿ ಸಲ್ಲಿಕೆ ಆಗಸ್ಟ್ ನಾಲ್ಕರಂದು ಆಗ್ತದ, ಸಚಿವ ಸಂಪುಟದ ಮುಂದೆ ಆಗಸ್ಟ್ ಏಳರಂದು ಅದರ ಮಂಡನೆ ಆಗ್ತದ. ಅಲ್ಲಿ ಅನುಮೋದನೆ ದೊರೀತಂದ್ರೆ ಆಗಸ್ಟ್ ಹನ್ನೊಂದರಿಂದ ಏನ್ ಅಧಿವೇಶನ ಪ್ರಾರಂಭವಾಗುತ್ತಿಲ್ಲ, ಆ ಅಧಿವೇಶನದಲ್ಲಿ ಅದನ್ನ ಮಂಡನೆ ಮಾಡಿ ಜಾರಿಗೊಳಿಸ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರುತ್ತಿವೆ ಅಂತಕ್ಕಂಥದ್ದು. ಹಾಗಾಗಿ ಮೇ ಹದಿನೈದರಂದು ಆರಂಭವಾದ ಸಮೀಕ್ಷೆ ಎರಡು ತಿಂಗಳ ಕಾಲ ನಡೆಯಿತು. ಸಮೀಕ್ಷೆಯ ಕಾರ್ಯದಲ್ಲಿ ಅಂದಾಜು ಒಂದು ಪಾಯಿಂಟ್ ಹದಿನಾರು ಕೋಟಿ ಪರಿಶಿಷ್ಟ ಜಾತಿ ಜನಸಂಖ್ಯೆಯ ಪೈಕಿ ಶೇಕಡ ತೊಂಬತ್ಮೂರರಷ್ಟು ಅಂದರೆ ಸುಮಾರು ಒಂದು ಪಾಯಿಂಟ್ ಜೀರೋ ಏಳು ಕೋಟಿ ಜನರು ಈ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದಾರೆ. ಸಮೀಕ್ಷೆಗೆ ನಿರೀಕ್ಷೆಯಂತೆ ಬೆಂಗಳೂರಿನಲ್ಲಿ ಹಿನ್ನಡೆಯಾಗಿದೆ. ಮೂಲಗಳ ಪ್ರಕಾರ ಬರೀ ಶೇಕಡ ಐವತ್ತೈದರಿಂದ ಅರವತ್ತರಷ್ಟು ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ. ಉಳಿದ ಜಿಲ್ಲೆಗಳಲ್ಲಿ ಶೇಕಡ ನೂರರಷ್ಟು ಮೀರಿದ ಸಾಧನೆಯೂ ಆಗಿದೆ ಎಂದು ಮೂಲಗಳು ತಿಳಿಸಿವೆ ಅಂತಕ್ಕಂಥದ್ದು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಗೊಂದಲಗಳಿಗೆ ತೆರೆ ಎಳೆಯುವ ನಿಟ್ಟಿನಲ್ಲಿ ವರದಿಯಲ್ಲಿನ ಲೋಪದೋಷಗಳನ್ನ ಕುಲಂಕುಷವಾಗಿ ಪರಿಶೀಲಿಸಿ ಸರಿಪಡಿಸಲಾಗಿದೆ ಅಂತಕ್ಕಂಥದ್ದು. ವರದಿಯಲ್ಲಿ ಅಡಕವಾಗಿರುವ ಅಂಶಗಳ ಕುರಿತು ಕುತೂಹಲ ಮೂಡಿಸಿದೆ ಅಂತಕ್ಕಂಥದ್ದು. ಸಮೀಕ್ಷೆಯಲ್ಲಿ ಸುಮಾರು ಐವತ್ತೊಂಬತ್ತು ಸಾವಿರ ಜನರಿಂದ ಮೂರು ಹಂತದಲ್ಲಿ ಈ ಸಮೀಕ್ಷೆ ನಡೆದಿದೆ. ಮೊಬೈಲ್ ಆ್ಯಪ್ ನೆರವಿನೊಂದಿಗೆ ನಡೆದ ಈ ಸಮೀಕ್ಷೆಯಲ್ಲಿ ಇಡೀ ರಾಜ್ಯದ ಮನೆ ಮನೆ ಭೇಟಿ ನೀಡಲಾಗಿತ್ತು. ಅದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಮನೆಗಳ ಸಮಗ್ರ ಮಾಹಿತಿಯನ್ನ ಗಣತಿದಾರರು ಸಂಗ್ರಹಿಸಿದರು. ಇದರೆಲ್ಲವನ್ನ ಕ್ರೋಢೀಕರಿಸಿ ವಿಶ್ಲೇಷಣೆ ಮಾಡಿ ಆಯೋಗವು ಈಗ ಶಿಫಾರಸುಗಳೊಂದಿಗೆ ವರದಿಯನ್ನ ಸಲ್ಲಿಕೆ ಮಾಡಲಿದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತಿದ್ದೀವಿ. ಹಾಗಾಗಿ ಎಲ್ಲರಿಗೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಒಂದು ಸಿಹಿಯಾದಂತ ಸುದ್ದಿ ಅಂತಕ್ಕಂಥದ್ದು. ಏಕೆಂದ್ರೆ ಎಷ್ಟೋ ನೋಟಿಫಿಕೇಶನ್ಗಳು ಆರ್ಥಿಕ ಅನುಮೋದನೆಯನ್ನ ಪಡೆದುಕೊಂಡಿದ್ದರೂ ಸಹ ಈ ಒಳ ಮೀಸಲಾತಿಯ ಕಾರಣದಿಂದಾಗಿ ತಡೆ ಹಿಡಿಯಲಾಗದೆ ಅಂತಕ್ಕಂಥದ್ದು. ಸರ್ಕಾರವು ಕೂಡ ಈ ಒಂದು ನೆಪವನ್ನ ಒಡ್ಡಿದೆ ಅಂತಕ್ಕಂಥ, ಒಳ ಮೀಸಲಾತಿ ಜಾರಿ ಆದ್ರೆ ನಾವೆಲ್ಲಾ ನೋಟಿಫಿಕೇಶನ್ಗಳನ್ನ ಪ್ರಾರಂಭಿಸ್ತೀವಿ ಅಂತಕ್ಕಂಥದ್ದು. ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಅನೇಕ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿದ್ದು, ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ನಾವೇನ್ ಮಾಡ್ತೀವಿ ಅಂದ್ರೆ ಅಧಿಸೂಚನೆಯನ್ನ ಹೊರಡಿಸ್ತೀವಿ ಅಂತೇಳಿ ಪ್ರತಿಯೊಂದು ಇಲಾಖಾ ಸಚಿವರು ಕೂಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಈ ಒಳ ಮೀಸಲಾತಿ ವರದಿ ಸಲ್ಲಿಕೆ ಮಂಡನೆ ಜಾರಿ ಆಗ್ತಕ್ಕಂಥ ಏನು ದಿನಾಂಕ ಅದಾವಲ್ಲ, ಬಹಳಷ್ಟು ಅಭ್ಯರ್ಥಿಗಳಿಗೆ ಒಂದು ಆಶಾದಾಯವನ್ನ ಉಂಟು ಮಾಡಿವೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡಬಹುದು. ಹಾಗಾಗಿ ಆಗಸ್ಟ್ ನಾಲ್ಕರಂದು ವರದಿ ಸಲ್ಲಿಕೆಯಾಗಿ, ಆಗಸ್ಟ್ ಏಳರಂದು ಸಂಪುಟ ಸಚಿವಾಲಯದಲ್ಲಿ ಮಂಡನೆಯಾಗಿ, ಆಗಸ್ಟ್ ಹನ್ನೊಂದರಂದು ಏನ್ ಅಧಿವೇಶನ ನಡೀತದಲ್ಲ ಆ ಅಧಿವೇಶನದಲ್ಲಿ ಮಂಡನೆಯಾಗಿ, ನಮ್ಮ ಅಂದಾಜಿನ ಪ್ರಕಾರ ಆಗಸ್ಟ್ ಹದಿನೈದರಂದು ಏನು ಸ್ವತಂತ್ರೋತ್ಸವ ಸ್ವತಂತ್ರ ದಿನದಂದು ಈ ಒಳ ಮೀಸಲಾತಿ ಜಾರಿ ಆಗ್ತಕ್ಕಂತ ಎಲ್ಲಾ ಸಂಭವಗಳು ಕಂಡು ಬರ್ತಿದ್ದು, ಏನಾದ್ರೂ ಆಗಸ್ಟ್ ಹದಿನೈದರಂದು ಒಳ ಮೀಸಲಾತಿ ಜಾರಿಯಾದರೆ ಇದೇ ಆಗಸ್ಟ್ ಕೊನೆಯಲ್ಲಿ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ ನಲ್ಲಿ ಎಲ್ಲಾ ನೋಟಿಫಿಕೇಶನ್ಗಳು ಸಹ ಏನಾಗ್ತಾವಂದ್ರ ಹೊರಡಿಸಲಾಗ್ತದ ಅಂತಕ್ಕಂಥದ್ದು. ಹಾಗಾಗಿ ಇದೊಂದು ಪ್ರಮುಖವಾದಂತ ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.